ಸ್ನೇಹಿತರೆ, ಮಾಯಾಮೃಗದ ವಿಶೇಷ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಸ್ವಾತಂತ್ರ್ಯಕ್ಕಾಗಿ ಬಡಿದಾಡುವ ಸಮಯದಲ್ಲಿ ಸಾಕಷ್ಟು ವೀರರು ಹೋರಾಡಿ ತಮ್ಮ ಪ್ರಾಣವನ್ನೇ ಬಿಟ್ಟಿದ್ದಾರೆ. ಅದರಲ್ಲಿ ಬ್ರಿಟಿಷರನ್ನು ಕಾಡಿದಂಥ ಹೆಸರುಗಳು ಹೇಳ್ತಾ ಹೋದರೆ ಒಂದು ದಿನ ಕೂಡ ಸಾಕಾಗೋದಿಲ್ಲ. ಅಂಥವರ ಸಾಲಿನಲ್ಲಿ ಇಂದಿಗೂ ಕೂಡ ಕಂಗೊಳಿಸುತ್ತಿರುವ ಅದೊಂದು ಹೆಸರು ಚಂದ್ರಶೇಖರ. ಚಂದ್ರಶೇಖರ ಅಂದರೆ ಅಷ್ಟಾಗಿ ಯಾರಿಗೂ ಗೊತ್ತಾಗೋದಿಲ್ಲ. ಚಂದ್ರಶೇಖರ್ ಅಜಾದ್ ಅಂದ ತಕ್ಷಣ ನಮ್ಮ ಕಣ್ಣಿಗೆ ಆತನ ಚಿತ್ರವೇ ಬಂದು ಬಿಡುತ್ತೆ. ಕಟ್ಟುಮಸ್ತಿನ ಕಾಯ, ಬೆಂಕಿಯ ಉಂಡೆಯಂತ ಕಣ್ಣುಗಳು, ಹೊರಿ ಮೀಸೆಯ ಹೊತ್ತ ಯುವಕ. ಅಂದ ಹಾಗೆ ಚಂದ್ರಶೇಖರ ಹುಟ್ಟಿದ್ದು ಮಧ್ಯಪ್ರದೇಶದ ಅಲಿರಾಜಪುರ. ಪಂಡಿತ್ ಸೀತಾರಾಮ್ ತಿವಾರಿ ಹಾಗೂ ಜಾಗ್ರಣಿ ದೇವಿಯ ಎರಡನೇ ಮಗನಾಗಿ ಜನಿಸಿದವನೇ ಚಂದ್ರಶೇಖರ. ಚಂದ್ರಶೇಖರ ಯೌವನಕ್ಕೆ ಕಾಲಿಟ್ಟಾಗ ಸಂಸ್ಕೃತ ಕಲಿಯಲು ಕಾಶಿಗೆ ಬರ್ತಾನೆ. ಆದರೆ ಸಂಸ್ಕೃತ ಪಂಡಿತನಾಗುವುದು ಆತನ ಹೃದಯದ ಕರೆಯಲ್ಲ ಎಂಬುದು ಸ್ಪಷ್ಟವಾಗಿ ಅವನಿಗೆ ಗೊತ್ತಾಗಿಬಿಡುತ್ತೆ. ಸ್ವತಂತ್ರಕ್ಕಾಗಿ ಹಾತೊರೆಯುವ ಮನಸ್ಸಿನಲ್ಲಿ ಸಂಸ್ಕೃತದ ಆಸೆ ಹೇಗೆ ತಾನೇ ಬರಬೇಕು? ಹೀಗೆ ಒಂದು ದಿನ ಸತ್ಯಾಗ್ರಹಿಗಳನ್ನ ಅನಾಗರಿಕರಂತೆ ಪೊಲೀಸರು ಹೊಡಿತಾ ಇದ್ರು. ಇದನ್ನು ನೋಡಿದಂತ ಆ ಹದಿನಾಲ್ಕು ವರ್ಷದ ಬಾಲಕ ಕೋಪ ಉಕ್ಕಿ ಬರುತ್ತೆ ಆತನಿಗೆ. ಅಲ್ಲೇ ಇದ್ದಂತಹ ಕಲ್ಲನ್ನು ತೆಗೆದುಕೊಂಡು ಪೊಲೀಸರ ತಲೆಗೆ ಹೊಡೆದ. ರಕ್ತ ನೀರಿನಂತೆ ಹರಿಯತೊಡಗುತ್ತದೆ. ಅಲ್ಲಿಂದ ಆ ಬಾಲಕ ಓಡಿ ಹೋಗ್ಬಿಟ್ಟ. ಆತನನ್ನು ಹುಡುಕಲು ಪ್ರಾರಂಭಿಸಿದ ಪೊಲೀಸರು ಆತನನ್ನ ಬಂಧಿಸಿ ಮ್ಯಾಜಿಸ್ಟ್ರೇಟ್ ಮುಂದೆ ತಂದು ನಿಲ್ಲಿಸ್ತಾರೆ. ಮ್ಯಾಜಿಸ್ಟ್ರೇಟರ್ ಅವನನ್ನ ದಿಟ್ಟಿಸಿ ನೋಡಿ ನಿನ್ನ ಹೆಸರೇನು ಅಂತ ಹೇಳ್ತಾರೆ. ಅದೇ ಮ್ಯಾಜಿಸ್ಟ್ರೇಟರ್ನ ದಿಟ್ಟಿಸಿ ನನ್ನ ಹೆಸರು ಅಜಾದ್ ಅಂತ ಹೇಳ್ತಾನೆ ಆ ಬಾಲಕ. ನಿನ್ನ ತಂದೆ ಹೆಸರೇನು ಅಂದ್ರೆ ಸ್ವಾತಂತ್ರ್ಯ ಅಂತ ಹೇಳ್ತಾನೆ. ನಿನ್ನ ವೃತ್ತಿ ಏನು ಅಂತ ಮತ್ತೊಮ್ಮೆ ಕೇಳಿದಾಗ ಮ್ಯಾಜಿಸ್ಟ್ರೇಟರ್ ದೇಶ ವಿಮೋಚನೆ ಅಂತ ಹೇಳ್ತಾನೆ. ಈತನ ಉತ್ತರಗಳಿಂದ ಕುಪಿತನಾದಂತಹ ಮ್ಯಾಜಿಸ್ಟ್ರೇಟರ್ ಆತನಿಗೆ ಹದಿನೈದು ಚಡಿ ಏಟುಗಳನ್ನು ಕೊಡುವಂತ ಶಿಕ್ಷೆಯನ್ನ ನೀಡಿಬಿಡ್ತಾರೆ. ಆ ಬಾಲಕ ಪ್ರತಿ ಏಟಿಗೂ ಕೂಡ ಭಾರತ್ ಮಾತಾ ಕಿ ಜೈ ಅಂತ ಹೇಳಿ ಕೂಗ್ತಾನೆ. ಜೈಲರ್ ಪರಿಹಾರ ಹಣವನ್ನ ಆ ಬಾಲಕನಿಗೆ ನೀಡ್ತಾನೆ. ಆದ್ರೆ ಆ ಬಾಲಕ ಆ ಹಣವನ್ನ ಜೈಲರ್ ಮುಖದ ಮೇಲೆ ಎಸೆದು ಬಿಡ್ತಾನೆ. ಅವತ್ತೇ ಪೊಲೀಸರ ಕೈಲಿ ನಾನು ಮತ್ತೆ ಸಿಗೋದಿಲ್ಲ ಅಂತ ಹೇಳಿ ಶಪಥವನ್ನ ಮಾಡೇ ಬಿಡ್ತಾನೆ ಆ ಹುಡುಗ. ಹೊರಗಡೆ ಬಂದ ತಕ್ಷಣ ಆ ಬಾಲಕನನ್ನ ಜನರು ಸ್ವಾಗತದಿಂದ ವಿಜೃಂಭಿಸಿ ಆತನನ್ನ ಮೆರೆಸ್ತಾರೆ. ಅವತ್ತೇ ಚಂದ್ರಶೇಖರ್ ಚಂದ್ರಶೇಖರ್ ಅಜಾದ್ ಆಗ್ತಾನೆ. ಅದಾದ ನಂತರ ಕಾಕೋರಿ ರೈಲು ದರೋಡೆ, ಟೈಮ್ ಬಾಂಬ್ ಸ್ಫೋಟ, ಅಸೆಂಬ್ಲಿ ಮೇಲೆ ಬಾಂಬ್ ಹಾಕಿದ್ದು, ಗೋ ಬ್ಯಾಕ್ ಸೈಮನ್, ಹೀಗೆ ಸಾಲು ಸಾಲು ಪ್ರಕರಣಗಳಲ್ಲಿ ಆತನ ಭಾಗಿಯಾದರೂ ಕೂಡ ಆತನನ್ನ ಹಿಡಿಯಲು ಪೊಲೀಸರಿಗೆ ಸಾಧ್ಯವಾಗೋದೇ ಇಲ್ಲ. ವಿಚಿತ್ರ ಅಂದ್ರೆ ನಮ್ಮ ದೇಶದಲ್ಲಿ ಪ್ರತಿಯೊಬ್ಬ ವೀರನು ಸಾವಿನ ಹಿಂದೆ ಪ್ರತಿಯೊಬ್ಬ ದೇಶದ್ರೋಹಿಯ ಕೈವಾಡ ಕೂಡ ಇದೆ. ಅದರಂತೆ ನಮ್ಮ ಚಂದ್ರಶೇಖರ್ ಆಜಾದ್ ಅವರ ಸಾವಿನಲ್ಲೂ ಕೂಡ ಒಬ್ಬ ವೀರಭದ್ರ ತಿವಾರಿ ಎಂಬುವ ದೇಶದ್ರೋಹಿಯ ಕೈವಾಡವಿರುತ್ತೆ. ಪೊಲೀಸರೊಂದಿಗೆ ಶಾಮೀಲಾದ ಆತ ಚಂದ್ರಶೇಖರ್ ಆಜಾದ್ ಅವರ ಎಲ್ಲ ಚಲನವಲನಗಳನ್ನ ಪೊಲೀಸರಿಗೆ ಹೇಳಿಬಿಡ್ತಾನೆ. ಆಲ್ಫ್ರೆಡ್ ಪಾರ್ಕ್ಗೆ ಬಂದಂತಹ ಚಂದ್ರಶೇಖರ್ ಆಜಾದ್ ಆತನೊಟ್ಟಿಗೆ ಕುಳಿತುಕೊಂಡಿರಬೇಕಾದ್ರೆ ಪೊಲೀಸರು ಆತನನ್ನ ಸುತ್ತುವರೆದಿರ್ತಾರೆ.
ಪೊಲೀಸರು ಆ ಆಲ್ಫ್ರೆಡ್ ಪಾರ್ಕನ್ನು ಸರ್ಪಗಾವಲಿನಂತೆ ಆಕ್ರಮಿಸಿಕೊಂಡು ಬಿಟ್ಟಿರ್ತಾರೆ. ಗುಂಡುಗಳು ಹಾರತೊಡಗಿದ್ವು. ಆಜಾದ್ ತನ್ನ ಪ್ರೀತಿಯ ಮೌಜರ್ ಪಿಸ್ತೂಲಿನಿಂದ ಹೋರಾಡಲು ಸಿದ್ಧನಾಗ್ತಾನೆ. ಆಜಾದನಿಗೆ ತಾನು ತಪ್ಪಿಸಿಕೊಳ್ಳಲಾಗದಂತೆ ಸಿಕ್ಕಿಬಿದ್ದಿರುವುದು ಗೊತ್ತಿತ್ತು. ಅವನು ವಾಪಸ್ ಗುಂಡುಗಳನ್ನು ಹಾರಿಸ್ತಾನೆ. ಕೆಲವು ಸಮಯದ ಕಾಲ ಗುಂಡಿನ ಚಕಮಕಿ ನಡೆಯುತ್ತೆ. ಹಲವಾರು ಪೊಲೀಸರು ನೆಲಕ್ಕುರುಳುತ್ತಾರೆ. ಆಜಾದನಿಗೂ ಕೂಡ ಏಟಾಗಿರುತ್ತೆ. ಅವನ ಬಳಿ ಒಂದೇ ಒಂದು ಗುಂಡು ಉಳಿದಿತ್ತು. ಅದನ್ನ ಶತ್ರುಗಳ ಮೇಲೆ ಪ್ರಯೋಗಿಸಿ ವ್ಯರ್ಥ ಮಾಡುವಷ್ಟು ಅದು ಅತ್ಯಮೂಲ್ಯವಾಗಿತ್ತು. ಅವನು ತನ್ನ ಮೌಜರ್ ನಳಿಕೆಯನ್ನ ತಲೆಗೆ ಹಿಡಿದು ಟ್ರಿಗರ್ ಎಳೆದುಕೊಂಡ. ಆತನ ಪ್ರಾಣ ಪಕ್ಷಿ ಕ್ಷಣಾರ್ಧದಲ್ಲಿ ಹಾರಿ ಹೋಯಿತು. ಈ ಹಿಂದೆ ಆತ ಹೇಳಿದಂತೆ ನಾನು ಪೊಲೀಸರಿಗೆ ಮತ್ತೆ ಸಿಗೋದಿಲ್ಲ ಅಂತ ಹೇಳಿ ಪ್ರತಿಜ್ಞೆಯನ್ನು ಮಾಡಿದ್ರು. ಅದೇ ರೀತಿಯಾಗಿ ಕೊನೆಯವರೆಗೂ ಕೂಡ ಪೊಲೀಸರ ಕೈಗೆ ಆತ ಸಿಗಲೇ ಇಲ್ಲ. ಮೈ ಅಜಾದ್ ಹೂ ಅಜಾದಿ ರಹುಂಗ ಅಂತ ಹೇಳುತ್ತಲೇ ಪ್ರಾಣವನ್ನ ಬಿಟ್ಟರು ಚಂದ್ರಶೇಖರ್ ಅಜಾದ್. ಪೊಲೀಸರು ಅವನ ಮೃತದೇಹದ ಮೇಲೆ ಗುಂಡು ಹಾರಿಸ್ತಲೇ ಇದ್ರು. ಹುಲಿಯ ಬಳಿ ಬರಲು ಶತ್ರು ಬಹು ಭೀತಗೊಂಡಿತ್ತು. ಕೊನೆಗೂ ಅವರು ಹತ್ತಿರ ಬಂದಾಗ ಮೃತದೇಹದ ಕಾಲುಗಳಿಗೆ ಮತ್ತಷ್ಟು ಗುಂಡುಗಳನ್ನ ಹಾರಿಸ್ತಾರೆ. ಆ ದೇಹವು ಅಸುನೀಗಿದೆ ಎಂದು ದೃಢಪಡಿಸಿಕೊಳ್ಳುತ್ತಾರೆ. ಅಲ್ಲಿಗೆ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂತಹ ಕ್ರಾಂತಿಯ ಜ್ಯೋತಿ ನಂದಿ ಹೋಗುತ್ತೆ. ಯಾವ ಮರದ ಕೆಳಗೆ ಆಜಾದ್ ತನ್ನ ಅಂತಿಮ ಹೋರಾಟವನ್ನು ನಡೆಸಿದ್ನೋ ಆ ಮರವನ್ನು ಅಧಿಕಾರಿಗಳು ರಾತ್ರೋರಾತ್ರಿ ಕತ್ತರಿಸಿ ಬಿಡ್ತಾರೆ. ಯಾಕಂದ್ರೆ ಅದೇ ಸ್ಥಳದಲ್ಲಿ ಪ್ರತಿನಿತ್ಯ ಪೂಜೆ ಪುನಸ್ಕಾರಗಳು ನಡೀತಾ ಇತ್ತು. ಆ ಮರ ಕೂಡ ಮುಂದೊಂದಿನ ಕ್ರಾಂತಿಯ ಕಿಡಿ ಆಗಬಹುದು ಎಂಬ ಭಯದಿಂದ ಬ್ರಿಟಿಷರು ಆ ಮರವನ್ನ ರಾತ್ರೋರಾತ್ರಿ ತೆಗೆಸಿಬಿಡ್ತಾರೆ. ಇಂದು ಆ ಸ್ಥಳದಲ್ಲಿ ತನ್ನ ಮೀಸೆಯನ್ನು ತಿರುವುತ್ತಿರುವ ಆಜಾದನ ಚಿರಪರಿಚಿತ ಭಂಗಿಯ ಪ್ರತಿಮೆ ಭವ್ಯವಾಗಿ ನಿಂತಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಇಂತಹ ಹೆಚ್ಚಿನ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಪ್ರೆಸ್ ಮಾಡಿ.